ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ವಿಜಯದಾಸರು ಹೇಳ್ತಾರೆ, ಪರಮಾತ್ಮ ಎಂತಹ ಭಕ್ತವತ್ಸಲ, ತನ್ನ ಭಕ್ತರನ್ನು ಎಷ್ಟು ರೀತಿಯಿಂದ ರಕ್ಷಣೆ ಮಾಡ್ತಾನೆ. ಅವತಾರವನ್ನು ತೆಗೆದುಕೊಂಡಿದ್ದಾನೆ ಯಾತಕ್ಕೋಸ್ಕರ? ಭಕ್ತರಿಗೆ ತೋರಿಸುವುದಕ್ಕೋಸ್ಕರ. ರಾಮಾವತಾರ ತೆಗೆದುಕೊಂಡು ಪರಮಾತ್ಮ ತೋರಿಸ್ತಾ ಇದ್ದಾನೆ, ಮಗ ಹೇಗಿರಬೇಕು, ಮಕ್ಕಳು ಹೇಗಿರಬೇಕು, ಧರ್ಮಗಳನ್ನು ಯಾವ ರೀತಿ ಪಾಲಿಸಬೇಕು, ಗಂಡ ಹೇಗಿರಬೇಕು, ಎಲ್ಲ ರೀತಿಯಿಂದಲೂ ಪರಮಾತ್ಮ ತಂದೆ ಹೇಗಿರಬೇಕು, ಎಲ್ಲ ರೀತಿಯಿಂದ ಪರಮಾತ್ಮ ತಾನೇ ಮಾಡಿ ತೋರಿಸ್ತಾ ಇದ್ದಾನೆ. ಯಾಕೆಲ್ಲ ಇಷ್ಟು ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ ದಾಸರು. ಒಂದು ಕಡೆ ವಿಜಯದಾಸರು, ಇದೆಲ್ಲ ಭಕುತರ ಭಕುತಿಯ ಪಾಶಕ್ಕೆ ಸಿಲುಕಿ ಪರಮಾತ್ಮ ಇಷ್ಟೆಲ್ಲ ಮಾಡ್ತಾರೆ. ಆ ಭಕ್ತರನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾರೆ. ಭಕ್ತರ ಆಪತ್ತುಗಳನ್ನು ಬಿಡಿಸ್ಬೇಕು, ಅವರ ಅಪಮೃತ್ಯುವನ್ನು ದೂರ ಮಾಡಬೇಕು, ಅವರ ದುಃಖವನ್ನು ದೂರ ಮಾಡಬೇಕು, ಅವರ ಭಯ, ಪೀಡೆ, ಅಧರ್ಮ, ದೋಷ ಮುಂತಾದ ಎಲ್ಲರ ಅವು ಬಂದು ಭಕ್ತರನ್ನು ಕಾಡದಂತೆ ಪರಮಾತ್ಮ ಕಾಪಾಡ್ತಾರೆ. ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದಾನೆ ಅಂತ ಭಕುತರ ಭಕುತಿ ಪಾಶಕ್ಕೆ ಸಿಕ್ ಸಿಲುಕಿ ಮಾಡ್ತಾ ಇದ್ದಾನೆ. ಅದರಿಂದ ಹೇಳ್ತಾರೆ, ಕರ್ಮದಿಂದ, ಕರ್ಮದ ಪಾಶದಿಂದ ದೂರ ಆಗಬೇಕಾಗಿದ್ದರೆ ಭಕ್ತಿ ಬೇಕೇ ಬೇಕು. ಭಕ್ತಿಯ ಮಾರ್ಗದಲ್ಲಿ ಹೋದಾಗ ಆ ರೀತಿಯಾಗಿ ನಡೆದುಕೊಂಡಾಗಲೇ ಉದ್ಧಾರ ಆಗ್ತೇವೆ. ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ತನ್ನ ಭಕ್ತರನ್ನು ಉದ್ಧಾರ ಮಾಡುವುದಕ್ಕೋಸ್ಕರವಾಗಿಯೇ ಸೃಷ್ಟಿ ಮಾಡಿದ್ದಾನೆ. ಅವರನ್ನು ಉದ್ಧಾರ ಮಾಡುವುದಕ್ಕೋಸ್ಕರವಾಗಿಯೇ ಭಕ್ತರ ಅಧೀನನಾಗಿದ್ದಾನೆ. ಅಧೀನ ಅಂದರೆ ಅವ್ರು ಹೇಳ್ದಂಗೆ ಕೇಳೋದಲ್ಲ, ಅವರಿಗೆ ತನ್ನ ಸ ಉದ್ಧಾರಕ್ಕೋಸ್ಕರ ಪರಮಾತ್ಮ ಎಷ್ಟೊಂದು ಇದು ಮಾಡ್ತಾ ಇದ್ದಾನೆ. ಇಲ್ಲಿ ಶಬ್ದ ಉಪಯೋಗಿಸ್ತಾ ಇದ್ದಾರೆ, ಎಷ್ಟು ಪಾಠ ಪಡ್ತಾ ಇದ್ದಾನೆ ಪರಮಾತ್ಮ. ತಂದೆ ತಾಯಿ ಬಂಧು ಬಳಗ ಸಕಲವೂ ತಾನಾಗಿ ಅವರಲ್ಲಿದ್ದುಕೊಂಡು ತಾನೇ ಆಗಿ ಆ ಭಕ್ತರನ್ನು ಸದಾ ಕಾಲ ಕಾಪಾಡ್ತಾನೆ.
ಭಕ್ತ ಮನೋಹರನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ, ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ವಿಶೇಷವಾದ ಆಸಕ್ತಿ ಇಟ್ಟವರ ಭಕ್ತರ ಭಕ್ತರಿಗೆ ಅತ್ಯಂತ ಪ್ರಿಯನಾಗಿರುವಂತಹ ಪರಮಾತ್ಮ ಭಕ್ತರನ್ನು ರಕ್ಷಣೆ ಮಾಡ್ತಾನೆ ಎಂಬುದನ್ನು ಆ ಸ್ತೋತ್ರದ ಬಗೆಯನ್ನು ಈ ಸುಳಾದಿಯಲ್ಲಿ ವಿಜಯದಾಸರು ಹೇಳ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಈ ಸುಳಾದಿಯಲ್ಲಿ ಹೇಳ್ತಾ ಇದ್ದಾರೆ ಅಂದರೆ, ಭಕುತರಿಗಾಪತ್ತು ಬರಲೀಸ ಬರಲೀಸ, ಭಕುತರಿಗಪಮೃತ್ಯು ಬರಲೀಸ ಬರಲೀಸ, ಭಕುತರಿಗೆ ಕ್ಲೇಶ ಬರಲೀಸ ಬರಲೀಸ, ಭಕುತರಿಗೆ ಭಯ ಬರಲೀಸ ಬರಲೀಸ, ಭಕುತರಿಗೆ ಪೀಡೆ ಭಯ ಬರಲೀಸ ಬರಲೀಸ, ಭಕುತರಿಗೆ ಅಧರ್ಮ ಬರಲೀಸ ಬರಲೀಸ, ಭಕುತರಿಗೆ ದೋಷ ಬರಲೀಸ ಬರಲೀಸ, ಭಕುತರಿಗಾಗಿ ಸಮೀಪ ದೂರದಿಂದ ಭಕುತಿ ಪಾಶಕ್ಕೆ ಸಿಲುಕಿ ಬಂದೊದಗುವ ದೇವಾ. ಎಷ್ಟು ಸುಂದರವಾಗಿ ಹೇಳ್ತಾರೆ. ಭಕ್ತರ ಮೇಲೆ ಅವನಿಗೆ ಎಷ್ಟು ಪ್ರೀತಿ ಅಂತ ಹೇಳಿದ್ರೆ, ಹೇಗೆ ತಾಯಿ ಸಣ್ಣ ಮಗುವನ್ನು ಅದಕ್ಕೇನೂ ಆಗಬಾರ್ದು ಅಂತ ಹೇಳಿ ಅದು ಹಠ ಮಾಡ್ತಿದ್ರು ಅದು ಎತ್ಕೊಂಡು ಅದಕ್ಕೆ ಮುದ್ದು ಮಾಡಿ ಅದಕ್ಕೆ ಇದು ಮಾಡ್ತಾ ಇದ್ರು. ಹಾಗೆ ಪರಮಾತ್ಮ ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಭಕುತರಿಗೆ ಆಪತ್ತು ಬರಲೀಸ ಬರಲೀಸ, ತನ್ನ ಭಕ್ತರಿಗೆ ಆಪತ್ತು ಬರದಂತೆ ನೋಡಿಕೊಳ್ತಾನೆ. ಎರಡೆರಡು ಸಲ ಪ್ರತಿಯೊಂದು ಶಬ್ದವನ್ನು ಎರಡೆರಡು ಸತಿ ಹೇಳ್ತಾ ಇದ್ದಾರೆ. ಬರೋ ಗುಡಿಸ್ ಬರುಗುಡಿಸೋದೇ ಇಲ್ಲ. ಭಕ್ತರಿಗೆ ಆಪತ್ತು ಬರದಂತೆ ನೋಡ್ಕೊಳ್ತಾರೆ. ಹೇಗೆ ತಾಯಿ ಸಣ್ಣ ಮಗು ಎಲ್ಲಿ ಬೀಳ್ತದೋ ಏಳ್ತದೋ ಅಂತ ಹೇಳೋದನ್ನು ಹಿಂದೆ ತಿರುಗಾಡ್ತಾ ಅದನ್ನು ಎತ್ಕೊಂಡೇ ಓಡಾಡ್ತಾ ಮಾಡ್ತಾಳೆ. ಹಾಗೆ ಪರಮಾತ್ಮ ಭಕ್ತರ ಜೊತೆಗೆ ಪ್ರತಿ ಕ್ಷಣಕ್ಕೂ ಇದ್ದು ಅವರಿಗೆ ಯಾವ ಆಪತ್ತು ಬರದಂತೆ ನೋಡ್ಕೊಳ್ತಾರೆ ಕರುಣಾ ಸಮುದ್ರನಾಗಿರುವಂಥ ಪರಮಾತ್ಮ. ಭಕುತರಿಗೆ ಅಪಮೃತ್ಯು ಬರಲೀಸ ಬರಲೀಸ, ಅಪಮೃತ್ಯು ಬರದಂತೆ ನೋಡ್ಕೊಳ್ತಾನಂತೆ. ಅಪಮೃತ್ಯು ಬಂತು ಅಂತಂದರೆ ಮತ್ತೆ ಯಮಪಟ್ಟಣಕ್ಕೆ ಹೋಗಿ ಅದನ್ನು ಅನುಭವಿಸಿ ಮತ್ತೆ ವಾಪಸ್ ಬರಬೇಕಾಗುತ್ತೆ. ತನ್ನ ಭಕ್ತರಿಗೆ ಅಪಮೃತ್ಯು ಬರದಂತೆ ನೋಡ್ಕೊಳ್ತಾನಂತೆ. ಹಾಗೆ ರಕ್ಷಣೆ ಮಾಡ್ತಾನೆ ಪರಮಾತ್ಮ.
ಎಷ್ಟು ಕರುಣಾ ಸಮುದ್ರತ್ವ ಇದೆ ನೋಡಿ. ಅಪಮೃತ್ಯು ಬರದಂತೆ ಅವರನ್ನು ರಕ್ಷಣೆ ಮಾಡುತ್ತಾ ಅವರಿಗೆ ನೋಡ್ಕೋತಾ ಇಲ್ಲ ಪರಮಾತ್ಮ. ಭಕುತರಿಗೆ ಕ್ಲೇಶ ಬರಲೀಸ ಬರಲೀಸ, ಭಕ್ತರಿಗೆ ದುಃಖ ಬರದಂತೆ ನೋಡ್ಕೊಳ್ತಾರೆ, ದುಃಖ ಆಗದಂತೆ ನೋಡ್ಕೊಳ್ತಾರೆ. ಯಾಕೆಂದರೆ ಭಕ್ತ ವತ್ಸಲನಾಗಿದ್ದಾನೆ ಪರಮಾತ್ಮ. ಭಕುತರಿಗೆ ಭಯ ಬರಲೀಸ ಬರಲೀಸ, ಭಕ್ತರಿಗೆ ಭಯ ಬರದಂತೆ ನೋಡ್ಕೊಳ್ತಾನೆ. ಅದಕ್ಕೆ ಅವನಿಗೆ ಭಕ್ತವತ್ಸಲ ಅಂತ ಕರೀತಾ ಇದ್ದಾರೆ. ಭಕ್ತವತ್ಸಲ, ಭಕ್ತರಾಧೀನ ಅಂತ ಹೇಳಿ ಕರೀತಾರೆ. ಭಕ್ತರಿಗೆ ಭಯ ಬರದಂತೆ ನೋಡ್ಕೊಳ್ತಾನೆ. ಅಷ್ಟು ರೀತಿಯಿಂದ ಹೇಗೆ ತಾಯಿ ತನ್ನ ಮಗುವನ್ನು ರಕ್ಷಣೆ ಮಾಡ್ತಾಳೆಯೋ, ಪ್ರತಿ ಕ್ಷಣಕ್ಕೆ ಅದರ ಹಿಂದೆಯೇ ಇದ್ದು ಅದರ ಜೊತೆಗೇ ಇದ್ದು ತನ್ನ ಮಗುವನ್ನು ನೋಡ್ಕೊಳ್ತಾಳೆಯೋ ಹಾಗೆ ಪರಮಾತ್ಮ ತನ್ನ ಭಕ್ತರನ್ನು ನೋಡ್ಕೋತಾನೆ. ಅವರಿಗೆ ದುಃಖ ಬರದಂತೆ, ಅವರಿಗೆ ಅಪಮೃತ್ಯು ಬರದಂತೆ, ಅವರಿಗೆ ಆಪತ್ತು ಬರದಂತೆ, ಅವರಿಗೆ ಭಯ ಬರದಂತೆ ನೋಡ್ಕೋತಾನೆ. ಭಕ್ತರಿಗೆ ಪೀಡೆ ಬರಲೀಸ ಬರಲೀಸ, ಅವರಿಗೆ ಯಾವ ಪೀಡೆ ಆಗದಂತೆ ನೋಡ್ಕೊಳ್ತಾನಂತೆ. ಜೀವನದಲ್ಲಿ ಎಲ್ಲರಿಗೂ ಅನುಭವ ಬಂದಿರುತ್ತೆ, ನಾವು ಅದ್ರ ಕಡೆ ಲಕ್ಷ್ಯ ಕೊಡೋದಿಲ್ಲ. ನಾನೇ ಮಾಡಿದ್ದೇನೆ, ಅವರಿಂದಾಗಿದೆ, ಇವರಿಂದಾಗಿದೆ. ಅವರಲ್ಲಿ ನಿಂತ್ಕೊಂಡು ಮಾಡಿಸೋನು ಇವನೇ, ರಕ್ಷಣೆ ಮಾಡೋನು. ನಮಗೂ ಆ ರೀತಿ ಬುದ್ಧಿ ಕೊಟ್ಟು ಮಾಡೋನು ಇವನೇ. ಭಕ್ತರಿಗೆ ಪೀಡೆ ಬರದಂತೆ, ದುಃಖ ಆಗದಂತೆ, ಪೀಡೆಯಿಂದ ದುಃಖ ಆಗದಂತೆ ನೋಡ್ಕೊಳ್ತಾನಂತೆ ಪರಮಾತ್ಮ. ಅವರಿಗೆ ಪೀಡೆ ಬರದಂತೆ ನೋಡ್ಕೊಳ್ತಾನೆ. ಭಕುತರಿಗೆ ಅಧರ್ಮ ಬರಲೀಸ ಬರಲೀಸ, ಇದ್ರ ಕಡೆ ಶಬ್ದ. ಭಕ್ತರು ಯಾವುದಕ್ಕೂ ಆಮಿಷಕ್ಕೆ ಬಿದ್ದು ಅಧರ್ಮ ಮಾರ್ಗ ಹೇಳಿದರೆ ಪರಮಾತ್ಮ ಆ ಅಧರ್ಮ ಮಾರ್ಗ ಬಿಡಿಸಿ ಕರ್ಕೊಂಬರ್ತಾನೆ. ಬೇಕಂತೆ ಅಧರ್ಮ ಮಾಡೋದಲ್ಲ, ಭಕ್ತರು ಏನು ಗೊತ್ತಿಲ್ಲದೆ ಮಾಡಿದಾಗ ಆ ಅಧರ್ಮ ಮಾರ್ಗದಿಂದ ಅವರನ್ನು ಬಿಡಿಸಿ ಕರ್ಕೊಂಬರ್ತಾನೆ. ಇದು ಅಧರ್ಮ ಮಾರ್ಗ, ಮಾಡಬೇಡ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾನೆ. ಅಧರ್ಮ ಬರಲಿ, ಅಧರ್ಮ ಮಾರ್ಗದಲ್ಲಿ ನಡೆಯದಂತೆ ನೋಡ್ಕೊಳ್ತಾನೆ, ಅಧರ್ಮ ಮಾಡದಂತೆ ನೋಡ್ಕೊಳ್ತಾನೆ ಪರಮಾತ್ಮ. ಭಕುತರಿಗೆ ದೋಷ ಬರಲೀಸ ಬರಲೀಸ, ಅವರು ದೋಷ ಮಾಡದಂತೆ ಸರಿಯಾದ ಮಾರ್ಗದಲ್ಲಿ ಅವರನ್ನು ಕರ್ಕೊಂಡು ಹೋಗ್ತಾರಂತೆ, ಸರಿಯಾದ ಮಾರ್ಗ ನಡೀರಿ ಅಂತ ಹೇಳ್ತಾರಂತೆ, ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾರಂತೆ, ಆ ರೀತಿಯಾಗಿ ಕರ್ಕೊಂಡು ಹೋಗ್ತಾರೆ. ಭಕುತರಿಗಾಗಿ ಸಮೀಪ ದೂರದಿ, ಹೃದಯ ಮಂದಿರದಲ್ಲೇ ಇದ್ದುಕೊಂಡು ಅತ್ಯಂತ ಸಮೀಪದಲ್ಲಿದ್ದುಕೊಂಡು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಭಕುತಿ ಪಾಶಕ್ಕೆ ಸಿಲುಕಿ ಬಂತೊದಗುವ ದೇವ. ಆ ಪರಮಾತ್ಮ ಹೇಗಿದ್ದಾನೆ ಅಂದರೆ ಆ ಭಕುತರ ಭಕುತಿಯ ಪಾಶಕ್ಕೆ ಸಿಲುಕಿ ಅವರ ಹತ್ತಿರ ಬಂದು ಅವರನ್ನು ರಕ್ಷಣೆ ಮಾಡ್ತಾನೆ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ.
ಭಕುತರಿಗೆ ಪಂಚಪ್ರಾಣ ನಾಯಕ, ಭಕುತರಪೇಕ್ಷೆನು ಸಲ್ಲಿಸಿ ಸೋತು ಬೀರುವ ಭಕುತೇಶ ಮುಕುತೇಶ ಮುಕ್ತಾ ಮುಕ್ತ ನಿಯಾಮಕ ಭಕುತರಿಗೊಲಿವದು ಆವ ಗಂಭೀರತನವೋ. ಭಕುತರು ಆತನಿಗೆ ಏನು ತಂದಿತ್ತರೋ ಕಾಣೆ, ಭಕುತರನ ಕಾಣದೆ ಇರುತ್ತಿಪ್ಪ ವಿಶ್ವರೂಪ. ಭಕುತರನ ಪಕ್ಕೆ ಒಳಗಿಟ್ಟು ಸಾಕುವ ಗುಣನಿಧಿ, ಭಕುತರನ್ನು ಪಾಲಿಪುದು ಆತಗೇನಾನಂದವೋ. ಭಕುತರು ಹೇಳಿದಂತೆ ಕೇಳಿಕೊಂಡು ಇಪ್ಪ ಶಕುತನೇ ನಿಸ್ಸಂಗ ಇಂದ್ರಿಯ ಗೋಚರ ಸಕಲೈಶ್ವರ್ಯಾತಗೆ ಪರಿಪೂರ್ಣವಾಗಿರೆ ನಾಟಕವಾಡುವ ತನ್ನ ನಿಜ ಸ್ವಭಾವವೋ. ಭಕುತರನ್ನು ಸಲೆಬಿಟ್ಟು ಅವರಂತೆ ಆಡುವ ಅಕಳಂಕ ಅಖಂಡ ವ್ಯಾಪ್ತ ದೀಪ್ತ ಅಖಿಳ ಬೊಮ್ಮಾದ್ಯರು ಅನಂತಾನಂತ ಕಲ್ಪಕ್ಕೆ ತೊಲಗದೆ ತನ್ನ ಒಂದೊಂದು ರೋಮ ರೋಮದಳು ಎಣಿಕೆ ಅನಂತಾನಂತ ಅಂಶ ಮಾಡಲಿ ಪರಿ ಅಧಿಕವ ಗುಣಿಸಲು ಅಂಥಾದಂಥಾದಂಥಾದೇ ಉಕುತಿ ನಿಲುವ ಪರ್ಯಂತ ಯೋಚಿಸಿ ಅದಕ್ಕೆ ಏಕ ಪ್ರದೇಶದಲ್ಲಿ ಹತ್ತಿಕೊಂಡು ತಮ್ಮ ಸುಖ ಸಾಂದ್ರದಿಂದ ನಾನಾ ರೂಪವ ಧರಿಸಿ ಬಾಧಕವಿಲ್ಲದಂತೆ ವಿಸ್ತಾರ ವಿಸ್ತಾರ ಸಂಚರಿಪರು. ಇಷ್ಟು ಹೇಳ್ತಾ ಇದ್ದಾರೆ. ಭಕುತರಿಗೆ ಪಂಚಪ್ರಾಣ ಅಂತ. ಭಕುತರಿಗೆ ಪರಮಾತ್ಮ ಬಿಟ್ಟು ಅವರಿಗೇನೂ ಬೇಕೇ ಆಗಿಲ್ಲ. ನಿನ್ನ ಬಿಟ್ಟು ಅನ್ಯರ ಭಜಿಸಿದರೆ ಎನಗೆ ಆಣೆ, ಎನ್ನ ನೀ ಕೈ ಬಿಟ್ಟು ಹೋದರೆ ನಿನಗೆ ಆಣೆ. ಭಕ್ತರಿಗೇನು ಬೇಡ, ನನಗೆ ನೀನೇ ಬೇಕು. ಹೇಗೆ ಸಣ್ಣ ಮಗು, ಅಮ್ಮ ನನಗೇನು ಬೇಡ, ನಂಗೆ ನೀನೇ ಬೇಕು, ನನಗೆ ಆ ಚಾಕ್ಲೇಟ್ ಬಿಸ್ಕೆಟ್ ಏನು ಬೇಡ, ನಂಗೆ ನೀನು ಬೇಕು ಅಂತ ಹೇಳುತ್ತೆ. ಹಾಗೆ ಭಕುತರು ಪರಮಾತ್ಮ ನನಗೆ ನೀನೇ ಬೇಕು, ನಿನ್ನ ಬಿಟ್ಟು ನನಗೇನು ಬೇಡ. ಭಕುತರ ಅಪೇಕ್ಷೆಯನ್ನು ಸಲ್ಲಿಸಿ ಸೋತು ಬೀರುವ ಪರಮಾತ್ಮ, ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಭಕ್ತರ ಎಲ್ಲ ಅಭಿಷ್ಟಗಳನ್ನು ಪೂರ್ತಿ ಮಾಡ್ತಾನೆ. ಭಕುತೇಶ ಮುಕುತೇಶ ಮುಕ್ತಾಮುಕ್ತ ನಿಯಾಮಕ, ಭಕುತರ ಸ್ವಾಮಿಯಾಗಿರುವಂತಹ, ಮುಕ್ತಿಯನ್ನು ಕೊಡುವಂತಹ, ಮುಕ್ತರ ನಿಯಾಮಕನು ಅಮುಕ್ತರ ನಿಯಾಮಕ ಸರ್ವರ ನಿಯಾಮಕನಾಗಿರುವಂತಹ ಪರಮಾತ್ಮ ಭಕುತರಿಗೊಲಿವುದು ಆವ ಗಂಭೀರತನವು. ನೋಡಿ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಮುಕ್ತಾಮುಕ್ತರ ಸ್ವಾಮಿಯಾಗಿರುವಂತಹ, ಜಗತ್ಸ್ವಾಮಿಯಾಗಿರುವಂತಹ ಪರಮಾತ್ಮ, ಸರ್ವತಂತ್ರ ಸ್ವತಂತ್ರನಾಗಿರುವಂತಹ ಪರಮಾತ್ಮ ಭಕ್ತರಿಗೆ ಒಲಿತಾನಲ್ಲ, ಇದೇನು ಅವನ ಮಹಿಮೆ.
ಇದೇನು ಅವನ ಭಕ್ತ ವಾತ್ಸಲ್ಯ. ಭಕ್ತರು ಆತನಿಗೆ ಏನು ತಂದಿತ್ತರೋ ಕಾಣೆ. ಏನು ಕೊಟ್ಟಿರ್ಬೇಕು ಭಕ್ತರು ಅವನಿಗೆ? ಅವರ ಅಭಿಷ್ಟ ಎಲ್ಲ ಪೂರ್ತಿ ಮಾಡ್ತಾ ಇದ್ದಾನೆ. ಏನು ತಂದು ಕೊಟ್ಟಿದ್ದಾರೆ ಅವನಿಗೆ? ನಮ್ಗೆ ಗೊತ್ತಿಲ್ಲಪ್ಪ ಏನು ತಂದು ಕೊಟ್ಟಿದ್ದಾರೆ. ಭಕುತರನ ಕಾಣದೇ ಇರುತ್ತಿಪ್ಪ ವಿಶ್ವರೂಪ. ಸರ್ವತ್ರ ವಿಶ್ವರೂಪ ಅಂತ ಹೇಳ್ತಾರೆ. ಒಂದೊಂದು ಶಬ್ದ ಎಷ್ಟು ಸುಂದರವಾಗಿದೆ ಅಂದರೆ ವಿಜಯದಾಸರು ಅಷ್ಟು ಸುಂದರವಾಗಿ ಬರೆದಿದ್ದಾರೆ. ಹೇಳ್ತಾ ಇದ್ದಾರೆ, ಸರ್ವತ್ರ ವ್ಯಾಪ್ತನಾಗಿರುವಂತಹ ಆ ಪರಮಾತ್ಮ ಭಕ್ತನು ಕಾಣದೇ ಇರ್ತಾ ಇರ್ಲಿಕ್ಕಾಗೋದಿಲ್ಲ ಅಂತ. ಸರ್ವತ್ರ ವ್ಯಾಪ್ತ ಇದ್ದಾನೆ, ಒಳಗೆ ಇದ್ದಾನೆ, ಹೊರಗಿದ್ದಾನೆ, ಸರ್ವತ್ರ ವ್ಯಾಪ್ತನಾಗಿದ್ದಾನೆ. ಆದರೆ ಭಕ್ತರ ಮೇಲೆ ಅವನಿಗೆ ಅಷ್ಟು ಪ್ರೀತಿ, ಭಕ್ತರ ಹತ್ರನೇ ಇರಬೇಕು, ಭಕ್ತರನ್ನೇ ನೋಡ್ತಾ ಇರಬೇಕು ಅಂತ. ಭಕುತರನ ಪಕ್ಕೆಯೊಳಗಿಟ್ಟು ಸಾಕುವ ಗುಣನಿಧಿ. ಹೇಗೆ ಕೂಸನ್ನ ತಾಯಿ ತನ್ನ ಕೊಂಕಳಲ್ಲಿ ಎತ್ತಿಕೊಂಡು ಅದಕ್ಕೆ ಆನಂದವನ್ನು ಕೊಡ್ತಾಳೆಯೋ, ಅದಕ್ಕೆ ಮುದ್ದು ಮಾಡ್ತಾಳೆಯೋ, ಹಾಗೆ ಪರಮಾತ್ಮ ತನ್ನ ಜೊತೆಗೇ ಆ ಭಕ್ತರ ಜೊತೆಗೇ ತನ್ನ ಭಕ್ತರನ್ನು ತನ್ನ ಜೊತೆಗೇ ಇಟ್ಟುಕೊಂಡು, ತನ್ನ ಪಕ್ಕೆಯೊಳಗೆ ಅಂತ ಹೇಳ್ತಾರೆ, ತನ್ನ ಕೊಂಕಳಲ್ಲಿ ಇಟ್ಟುಕೊಂಡು ಸಾಕುವಂತಹ ಗುಣ ಸಮುದ್ರನಾಗಿದ್ದಾನೆ ಪರಮಾತ್ಮ. ಅನಂತ ಕಲ್ಯಾಣ ಗುಣ ಸಮುದ್ರನಾಗಿದ್ದಾನೆ ಪರಮಾತ್ಮ. ಎಷ್ಟು ಕರುಣಾ ಸಮುದ್ರ ಇರ್ಬೇಕು ನೋಡಿ. ಭಕುತರನು ಪಾಲಿಪುದು ಆತನಿಗೇನು ಆನಂದವೋ, ಆನಂದ ಸಮುದ್ರನಾಗಿರುವಂತಹ, ಜ್ಞಾನಾನಂದ ಸಮುದ್ರನಾಗಿರುವಂತಹ ಪರಮಾತ್ಮನಿಗೆ ಆ ಭಕ್ತರನ್ನು ರಕ್ಷಣೆ ಮಾಡುವುದರಲ್ಲಿ ಇರುವ ಆನಂದ ಬಹಳವಾಗಿದೆ ಅಂತಾರೆ. ಅದೇನು ಆನಂದ ನಮ್ಗೆ ಗೊತ್ತಿಲ್ಲಪ್ಪ ಅಂತ. ಭಕುತರು ಹೇಳಿದಂತೆ ಕೇಳಿಕೊಂಡು ಇಪ್ಪ, ಭಕ್ತರು ಏನು ಹೇಳ್ತಾರೆ ಅದನ್ನು ಕೇಳ್ಕೊತಾನೆ. ಇದೇ ಕರುಣಾ ಸಮುದ್ರತ್ವ, ಭಕ್ತವತ್ಸಲತ್ವ. ಶಕುತನೇ ನಿಸ್ಸಂಗ ಇಂದ್ರಿಯ ಗೋಚರ. ಇಡೀ ಬ್ರಹ್ಮಾಂಡದ ಸ್ವಾಮಿಯಾಗಿರುವಂತಹ, ಸಮರ್ಥನಾಗಿರುವಂತಹ, ಯಾರಿಂದಲೂ ಏನು ಬೇಕಾಗದೇ ಇರುವಂತಹ ಪರಮಾತ್ಮ ಭಕ್ತರ ಮೇಲೆ ಅನುಗ್ರಹ ಮಾಡಿ ಅವರ ಇಂದ್ರಿಯಗಳಿಗೆ ಗೋಚರ, ಅವರ ಕಣ್ಣಿಗೆ ಕಾಣಿಸಿಕೊಳ್ತಾರೆ. ಸರ್ವತ್ರ ವ್ಯಾಪ್ತ ಆಗಿದ್ದಾನೆ, ನಮಗೆ ಕಾಣಿಸೋದಿಲ್ಲ. ಆದರೆ ಭಕ್ತರಿಗೆ ಅನುಗ್ರಹ ಮಾಡುವುದಕ್ಕೋಸ್ಕರ ಪರಮಾತ್ಮ ಆ ಭಕ್ತರಿಗೆ ಕಾಣಿಸಿಕೊಡ್ತಾನೆ, ಪ್ರತ್ಯಕ್ಷನಾಗ್ತಾನೆ.
ಸಕಲೈಶ್ವರ್ಯಾತಗೆ ಪರಿಪೂರ್ಣವಾಗಿರೆ ನಾಟಕವಾಡುವ ತನ್ನ ನಿಜ ಸ್ವಭಾವ. ಯಾರಿಂದಲೂ ಏನೂ ಬೇಕಾಗಿಲ್ಲ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ, ಸಕಲೈಶ್ವರ್ಯ ಪರಿಪೂರ್ಣನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಭಕ್ತರನ್ನು ಪರೀಕ್ಷೆ ಮಾಡುವುದಕ್ಕೋಸ್ಕರ ನಾಟಕ ಆಡ್ತಾನೆ. ನೋಡೋಣ ಏನು ಮಾಡ್ತಾರೆ ಇವರು, ನಾನು ಎಷ್ಟು ಸ್ಮರಣೆ ಮಾಡ್ತಾರೆ, ಎಷ್ಟು ಇದು ಮಾಡ್ತಾರೆ. ಇದು ಅವನ ಸ್ವಭಾವ. ತ್ರಾಸು ಕೊಡಬೇಕು ಅಂತಲ್ಲ, ನೋಡಬೇಕು ಅಂತ. ತಾಯಿ ನೋಡೋದಿಲ್ಲೇನು, ನನ್ನ ಮಗು ನೆನೆಸ್ತದೋ ಇಲ್ಲೋ, ಇದು ಮಾಡ್ತದೋ ಅಂತ ಬ ಬಾಗಿಲ ಹಿಂದೆ ನಿಂತ್ಕೊಂಡು ನೋಡ್ತಾಳೆ. ಅದು ಅಮ್ಮ ಎಲ್ಲಿದ್ದಿ, ಅಮ್ಮ ಎಲ್ಲಿದ್ದಿ ಅಂತ ಹೇಳಿ ನೋಡೋದಿಲ್ಲೇನು ಅಂದಾಗ ಓಡಿ ಬಂದು ಬಂಗಾರ ಕುಶು ಅಂತ ಹೇಳಿ ಎತ್ಕೊಳ್ಳೋದಿಲ್ಲೇನು. ಹಾಗೆ ಪರಮಾತ್ಮ ತನ್ನ ಭಕ್ತರು ನಿಜವಾಗಲೂ ಎಷ್ಟು ಭಕ್ತರಿದ್ದಾರೆ ಅಂತ ನೋಡೋದಕ್ಕೋಸ್ಕರ ಇದು ಮಾಡ್ತಾರೆ. ಭಕುತರನ್ನು ಸಲೆಬಿಟ್ಟು ಅವರಂತೆ ಆಡುವ. ನೋಡಿ, ಭಕ್ತರು ಅವರು ಬಿಟ್ಟು ಅವರಂತೆ ಹೇಗೆ ಮಾಡ್ತಾರೆ ಆ ರೀತಿಯಾಗಿ ಅವರು ಭಜನೆ ಮಾಡಿದ್ರೆ ಅವರಲ್ಲಿ ನಿಂತುಕೊಂಡು ಕೇಳ್ತಾನೆ, ಎಲ್ಲ ಪರಮಾತ್ಮ ಮಾಡ್ತಾನೆ. ಅಕಳಂಕ ಅಖಂಡ ವ್ಯಾಪ್ತ ದೀಪ್ತ ಅಂತ ಹೇಳ್ತಾರೆ. ಸರ್ವದೋಷ ದೂರನಾಗಿರುವಂತಹ, ನಿರ್ದೋಷನಾಗಿರುವಂತಹ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮ ಭಕ್ತರು ಇದು ಮಾಡಿ ಅವರಂತೆ ಆಡ್ತಾನೆ. ಕೂಸು ನೋಡಿ, ಸಣ್ಣ ಕೂಸಿನ ಜೊತೆ ಅದರ ಹಿಂದೆ ಓಡಿ ಹೋ ಅದರ ಹಿಂದೆ ಆಟ ಆಡ್ತಾ, ಅದರ ಹಿಂದೆ ಹೇಗೆ ತಾಯಿ ಇದು ಮಾಡ್ತಾಳೆ, ಹಾಗೆ ಭಕ್ತರ ಹಿಂದೆ ಪರಮಾತ್ಮ ಯಾವಾಗಲೂ ಇರ್ತಾನೆ ಅಂತ ಹೇಳ್ತಾರೆ. ಯಾವಾಗಲೂ ಭಕ್ತರ ಹಿಂದೆ ಇರ್ತಾನೆ. ಅಕಳಂಕ ಅಖಂಡ ವ್ಯಾಪ್ತ ದೀಪ್ತ ಅಖಳ ಅಖಿಳ ಬೊಮ್ಮಾದ್ಯರು ಅನಂತ ಅನಂತ ಕಲ್ಪಕ್ಕೆ ತೊಲಗದೆ ತನ್ನ ಒಂದೊಂದು ರೋ ಒಂದು ರೋಮದೊಳು ಎಣಿಕೆ ಅನಂತಾನಂತಾಂಶ ಮಾಡಲೇ ಪರಿ ಅಧಿಕವ ಗುಣಿಸಲು ಅಂಥಾದಂಥಾದಂಥಾದೆ ಉಕುತಿ ನಿಲುವ ಪರ್ಯಂತ ಯೋಚಿಸಿ ಅದಕ್ಕೆ ಏಕ ಪ್ರದೇಶದಲ್ಲಿ ಹತ್ತಿಕೊಂಡು ತಮ್ಮ ಸುಖ ಸಾಂದ್ರದಿಂದ ನಾನಾ ರೂಪವ ಧರಿಸಿ ಬಾಧಕವಿಲ್ಲದಂತೆ ವಿಸ್ತರ ಸಂಚರಿಪರು. ಭಕುತರು ಈ ಪರಿ ತನ್ನೊಳಗಿರಲಿಕ್ಕೆ ಮಕ್ಕಳಾಟಿಕೆಯಂತೆ ಮಾಯವ ಹಚ್ಚಿಕೊಂಡು ಅಕುಟಿಲ ದೈವವೇ ಅನಾದಿಯಿಂದಲೇ ಭಕುತರಿಗೆ ಬಂಟನಾಗಿ ಇಪ್ಪುದು ಇದೇನು ಸೋಗು ಪ್ರಕಟ ಪ್ರಕಟ ಆತನ ಮುಕುತಿಗೆ.
ದೇವಕ್ಕಳೆಲ್ಲ ಎದುರಿಲ್ಲ ಎಂದೆಂದಿಗೆ ನೋಡೆ. ಎಷ್ಟು ಸುಂದರವಾಗಿ ಹೇಳ್ತಾರೆ. ಪರಮಾತ್ಮ ಅನಂತ ವಿಶ್ವರೂಪನಾಗಿರುವಂತಹ ಪರಮಾತ್ಮ ಭಕ್ತರನ್ನು ತನ್ನ ಕಂಕಳಲ್ಲೇ ಇಟ್ಟುಕೊಂಡು ಹೇಗೆ ತನ್ನ ಮಗುವನ್ನು ತಾಯಿ ರಕ್ಷಣೆ ಮಾಡ್ತಾಳೆ ಅಂತಹ ರಕ್ಷಣೆ ಮಾಡುವಂತಹ ಭಕ್ತ ವತ್ಸಲನಾಗಿರುವಂತಹ ಪರಮಾತ್ಮ, ಅದರಿಂದ ಆನಂದ ಇದೆ. ಹೇಗೆ ತಾಯಿ ಕೂಸನ್ನು ಕರೆದುಕೊಂಡು ಮುದ್ದು ಮಾಡಿ ಆನಂದವನ್ನು ಪಡ್ತಾಳೋ ಹಾಗೆ ಭಕ್ತರನ್ನು ರಕ್ಷಣೆ ಮಾಡುವುದು ಪರಮಾತ್ಮನಿಗೆ ಆನಂದವೇ. ಭಕ್ತರು ಹೇಳಿದಂತೆ ಕೇಳಿಕೊಂಡು ಇಪ್ಪ ಅಂತ ಹೇಳ್ತಾರೆ. ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಭಕ್ತರ ಎಲ್ಲ ಅಪೇಕ್ಷೆಗಳನ್ನ ಪೂರ್ತಿ ಮಾಡ್ತಾನೆ. ಸರ್ವಸ್ವಾಮಿಯಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಜಗತ್ತಿಗೇ ಸ್ವಾಮಿಯಾಗಿರುವಂತಹ ಪರಮಾತ್ಮ, ನಿಸ್ಸಂಗನಾಗಿರುವಂತಹ ಪರಮಾತ್ಮ ಭಕ್ತರ ಇಂದ್ರಿಯಕ್ಕೆ ಗೋಚರನಾಗ್ತಾನೆ, ಅವರ ಕಣ್ಣಿಗೆ ಕಾಣಿಸ್ತಾನೆ, ಅವರ ಕಿವಿಗೆ ತನ್ನ ಶಬ್ದವನ್ನು ಇದು ಮಾಡ್ತಾನೆ. ಇದು ನೋಡ್ರಿ ಅವನ ಮಹಿಮೆ ಎಷ್ಟಿದೆ. ಸಕಲೈಶ್ವರ್ಯ ಆತರಿಗೆ ಪೂರ್ಣವಾಗಿರ ನಾಟಕವಾಡುವ ತನ್ನ ನಿಜ ಸ್ವಭಾವ. ಅವನಿಗೆ ಯಾರಿಂದಲೂ ಏನು ಬೇಕಾಗಿಲ್ಲ. ಇಡೀ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಸಕಲೈಶ್ವರ್ಯ ಪ್ರಸನ್ನ ಪ್ರ ಸಕಲೈಶ್ವರ್ಯನಾಗಿರುವಂತಹ ಪರಮಾತ್ಮನಿಗೆ, ಪರಿಪೂರ್ಣನಾಗಿರುವಂತಹ ಪರಮಾತ್ಮನಿಗೆ ಯಾರಿಂದಲೂ ಏನು ಬೇಕಾಗಿಲ್ಲ. ಆದರೆ ನೋಡ್ರಿ, ನಾಟಕ ಆಡ್ತಾನೆ, ಭಕ್ತರು ಏನು ಕೊಡ್ತಾರೆ ಅಂತ ಕಾಯ್ತಾನೆ. ಯಾರಿಂದಲೂ ಏನು ಬೇಕಾಗಿಲ್ಲ, ಇಡೀ ಬ್ರಹ್ಮಾಂಡವೇ ಅವನ ಕೈಯಲ್ಲಿದೆ. ಆದರೂ ಭಕ್ತರು ಏನು ಕೊಡ್ತಾರೆ ಅಂತ ನಾಟಕ ಆಡ್ತಾ ಇದ್ದಾನೆ. ಭಕ್ತರ ಸಲೆ ಭಕ್ತರನ್ನು ಸೆಲವಿಟ್ಟು ಅವರನ್ನು ಅವರಂತೆ ಆಡುವ, ಭಕ್ತರನ್ನು ಇದು ಮಾಡಿ ನೋಡೋಣ ಏನು ಮಾಡ್ತಾರೆ ಅಂತ ಅವ್ರ ಹಿಂದೆ ತಿರು ಆಟ ಆಡ್ತಾ ಇರ್ತಾನೆ. ಅಕಳಂಕ ಅಖಂಡ ವ್ಯಾಪ್ತ ದೀಪ ದೀಪ್ತ ಅಂತ ಹೇಳ್ತಾರೆ. ದೋಷ ದೂರನಾಗಿರುವಂತಹ, ನಿರ್ದೋಷನಾಗಿರುವಂತಹ, ಪರಿಪೂರ್ಣನಾಗಿರುವ, ಅಖಂಡ ಅಂದರೆ ಪರಿಪೂರ್ಣನಾಗಿರುವಂತಹ, ಸರ್ವತ್ರ ವ್ಯಾಪ್ತನಾಗಿರುವಂತಹ, ಅನಂತ ಕೋಟಿ ಸೂರ್ಯ ಪ್ರದೀಪನಾಗಿರುವಂತಹ ಪರಮಾತ್ಮ ಇಡೀ ಬ್ರಹ್ಮಾಂಡದ ಬ್ರಹ್ಮಾದಿ ದೇವತೆಗಳು ಎಲ್ಲರನ್ನು ತನ್ನಲ್ಲಿಟ್ಟುಕೊಂಡಿದ್ದಾನೆ. ಅನಂತಾನಂತ ಕಲ್ಪಕ್ಕೆ ತೊಲಗದೆ ಅನಂತ ಕಲ್ಪದಲ್ಲಿ ಎಲ್ಲ ಕಡೆಗೂ ಇದ್ದು ಆ ಬ್ರಹ್ಮಾದಿಗಳನ್ನು ಸೃಷ್ಟಿ ಮಾಡಿ ಅವರಲ್ಲಿ ತಾನು ಇದ್ದುಕೊಂಡು ಎಲ್ಲವನ್ನು ಮಾಡ್ತಾ ಇದ್ದಾನೆ. ಅಂತಹ ಪರಮಾತ್ಮ ತನ್ನ ಒಂದೊಂದು ರೋಮದಳು ಎಣಿಕೆ ಅನಂತಾನಂತ ಅಂಶ ಮಾಡಲಿ. ನೋಡ್ರಿ, ಒಂದೊಂದು ರೋಮಕೂಪದಲ್ಲಿ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಹೇಳ್ತಾರೆ. ಅನಂತ ಕೋಟಿ ಶಬ್ದಗಳು ಲಕ್ಷ ಅಂತಹ ಅನಂತ ಕೋಟಿ ಬ್ರಹ್ಮಾಂಡನಾಗಿರುವಂತಹ ಪರಮಾತ್ಮ ತನ್ನ ಒಂದೇ ರೋಮಕೂಪದಲ್ಲಿ ಅಷ್ಟಿಟ್ಕೊಂಡಿದ್ದಾನೆ. ಅಂದರೆ ಅವನ ಮಹಿಮೆ ಎಷ್ಟಿರ್ಬೇಕು ಲೆಕ್ಕ ಹಾಕಿ.
ಅಂಥದಂಥದಂಥಾದೆ ಉಕುತಿ ನಿಲುವ ಪರ್ಯಂತ ಯೋಚಿಸಿ ಅದಕ್ಕೆ ಏಕಪ್ರದೇಶ ಹಚ್ಚಿಕೊಂಡು ತಮ್ಮ ಸುಖ ಸಾಂದಿಂದ ನಾನಾ ರೂಪವ ಧರಿಸಿ ಬಾಧಕವಿಲ್ಲದಂತೆ ವಿಸ್ತರಿಸಿ ವಿಸ್ತಾರ ಸಂಚರಿವರು. ನೋಡಿ, ಇಂತಹ ಅನಂತ ರೂಪದಿಂದ ಇರುವಂತಹ, ಏಕಪ್ರದೇಶದಲ್ಲಿ ಅನಂತ ಬ್ರಹ್ಮಾಂಡವನ್ನು ಇಟ್ಟುಕೊಂಡಿರುವಂತಹ, ಯಾರಿಗೂ ಪೂರ್ತಿಯಾಗಿ ನಿಲುಕದೇ ಇರುವಂತಹ, ಎಷ್ಟೇ ಯೋಚಿಸಿದರೂ ಪೂರ್ತಿಯಾಗಿ ಸಿಲುಕದೇ ಇರುವಂತಹ ಅಂತಹ ಪರಮಾತ್ಮನನ್ನು, ಅನಂತ ಕಲ್ಯಾಣ ಗುಣ ಸಮುದ್ರನಾಗಿರುವಂತಹ ಪರಮಾತ್ಮನನ್ನು ಭಕುತರು ಪರಮಾತ್ಮ ಏನು ಮಾಡ್ತಾನೆ ಅಂತಂದರೆ ಅನಂತ ರೂಪವನ್ನು ಧರಿಸಿ ಸೃಷ್ಟಿ ಸ್ಥಿತಿ ಲಯ ಎಲ್ಲವನ್ನು ಮಾಡಿ ಆ ತನ್ನ ಭಕ್ತರಿಗೆ ಬಾಧಕವಿಲ್ಲದಂತೆ, ಬಾಧಕ ಬರದಂತೆ ಅವರನ್ನು ರಕ್ಷಣೆ ಮಾಡ್ತಾ ಇರ್ತಾನೆ. ಆ ಭಕುತರು ಈ ಪರಿ ತನ್ನೊಳಗಿರಲಿಕ್ಕೆ ಮಕ್ಕಳ ಆಟಿಕೆಯಂತೆ ಮಾಯವ ಹಚ್ಚಿಕೊಂಡು ಇರ್ತಾರೆ. ಭಕ್ತರು ಗೊತ್ತಿದೆ ಭಕ್ತರು ಹೇಗಿದ್ದಾರೆ, ಆದರೂ ಅವನೇನು ಮಾಡ್ತಾನಂತ ಅವರಿಗೆ ಮಾಯವನ್ನು ಕೊಟ್ಟು ಮಕ್ಕಳ ಆಟ ಮಾಡ್ತಾರೆ ನೋಡ್ರಿ, ನಾನು ಹಂಗೆ ಮಾಡ್ತೀನಿ, ನಾ ಹಿಂಗೆ ಮಾಡ್ತೀನಿ, ನಾ ಅಪ್ಪ ಆಗ್ತೀನಿ, ನಾ ಅಮ್ಮ ಆಗ್ತೀನಿ ಅಂತ ಏನೇನೋ ಆಟ ಮಾಡ್ತಿರ್ತಾರೆ. ಪರಮಾತ್ಮ ಏನು ಮಾಡ್ತಾನೆ ಅಂತಂದ್ರೆ ತನ್ನ ಭಕ್ತರಿಗೆ ಮಾಯೆಯನ್ನು ಹಚ್ಚಿ ಅವರ ಮಾಯಕ್ಕೆ ಬಿದ್ದು ಹೋದಾಗ ಮತ್ತೆ ಅವರಿಗೆ ದಾರಿಗೆ ತರ್ತಾನೆ. ಅಕುಟಿಲ ದೈವವೇ ಅನಾದಿಯಿಂದಲೇ ಭಕುತರಿಗೆ ಬಂಟನಾಗಿ ಇಪ್ಪುದು ಇದೇನು ಸೋಗು. ನೋಡಿ, ಭಕ್ತರ ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಆ ರೀತಿ ಮಾಯೆಯನ್ನು ಹಚ್ಚಿ ಅವರು ಆ ಕಡೆ ಹೋದಾಗ ಅವರನ್ನು ವಾಪಸ್ ಮತ್ತೆ ತಂದು ಭಕ್ತವತ್ಸಲನಾಗಿರುವಂತಹ ಪರಮಾತ್ಮ ಅವರನ್ನು ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಈ ಸುಳಾದಿ ಇನ್ನೂ ಬಹಳ ದೊಡ್ಡದಿದೆ, ಅದನ್ನು ನಾಳೆಯಿಂದ ಮತ್ತೆ ನೋಡ್ಕೋತ ಹೋಗೋಣ. ಒತ್ತಿ ಬಹ ವಿಘ್ನಗಳ ಕಳೆ ಅಪಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.